ನಕ್ಷತ್ರಗಳಲ್ಲಿ ಪ್ರತಿಯೊಂದು ಗ್ರಹವು ಒಂದು ದೇವರಿಗೆ ಸಂಬಂಧಿಸಿದೆ. ಶನಿಗ್ರಹ ಶನಿ ದೇವರಿಗೆ ಸಂಬಂಧಿಸಿದ್ದು, ಶನಿದೇವನು ನ್ಯಾಯ ಮತ್ತು ಧರ್ಮದ ಸಂಕೇತವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಹಲವಾರು ಕಥೆಗಳು ಶನಿದೇವರು ದುರ್ಭಾಗ್ಯವನ್ನು ತರುತ್ತಾರೆ ಎಂಬ ನಂಬಿಕೆಯನ್ನು ಹುಟ್ಟುಹಾಕಿವೆ. ಆದರೆ ಸತ್ಯ ಏನೆಂದರೆ ಅವರು ಕೆಟ್ಟ ಕರ್ಮಗಳನ್ನು ಮಾಡಿದವರನ್ನು ಮಾತ್ರ ಶಿಕ್ಷಿಸುತ್ತಾರೆ ಮತ್ತು ತಪ್ಪು ಕೃತ್ಯಗಳಲ್ಲಿ ಮಾಡುವವರನ್ನು ಮಾತ್ರ ದಂಡಿಸುತ್ತಾರೆ. ಶನಿದೇವರು ಸೂರ್ಯದೇವ ಮತ್ತು ಅವರ ಪತ್ನಿ ಛಾಯಾದೇವಿಯ ಪುತ್ರರಾಗಿದ್ದು, ಶನಿದೇವರನ್ನು ಶನಿವಾರದ ದೇವರೆಂದು ಪರಿಗಣಿಸಲಾಗುತ್ತದೆ. ಶನಿದೇವರು ನವಗ್ರಹಗಳಲ್ಲಿ ಒಬ್ಬರು ಮತ್ತು ಅವರು ಕರ್ಮ ಮತ್ತು ನ್ಯಾಯದ ದೇವರಾಗಿ ಹಿಂದೂ ಧರ್ಮದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಅವರು ಯಮಧರ್ಮನ ಸಹೋದರರಾಗಿದ್ದು, ಯಮನು ಮರಣ ನಂತರ ಕರ್ಮಫಲವನ್ನು ನೀಡುವರೆಂದರೆ ಶನಿದೇವನು ಜೀವನದಲ್ಲಿಯೇ ಅದನ್ನು ಅನುಭವಿಸಲು ಮಾಡಿಸುತ್ತಾರೆ. ಶನಿದೇವರಿಗೆ ಯಮುನಾ ಮತ್ತು ಭದ್ರಾ ಎಂಬ ಇಬ್ಬರು ಸಹೋದರಿಯರು ಮತ್ತು ಮನು ಹಾಗೂ ವೈವಸ್ವತ ಮನು ಎಂಬ ಇಬ್ಬರು ಸಹೋದರರಿದ್ದಾರೆ. ಶನಿದೇವರನ್ನು ಕಪ್ಪು ಬಣ್ಣದ ಕಪ್ಪು ಬಟ್ಟೆ ಧರಿಸಿರುವ ಹಾವಭಾವದೊಂದಿಗೆ ಚಿತ್ರಿಸಲಾಗಿದೆ. ಅವರನ್ನು ಛಾಯಾಪುತ್ರ ಎಂದು ಕರೆಯಲಾಗುತ್ತದೆ. ಭಗವಂತ ವಿಷ್ಣುವಿನ ಅಂಶವೆಂದು ಪರಿಗಣಿಸಲಾಗಿದ್ದು, ಜನರ ಕರ್ಮಫಲ ನೀಡುವ ಜವಾಬ್ದಾರಿ ಅವರಿಗೆ ನೀಡಲಾಗಿದೆ. ಶನಿದೇವನ ಜನ್ಮಕಥೆ ಸ್ಕಂದ ಪುರಾಣದಲ್ಲಿ ವಿವರಿಸಲಾಗಿದೆ. ಸೂರ್ಯದೇವನ ಪತ್ನಿ ಸಂಜನಾ ಅವರು ಈ ದಿವ್ಯ ವಾಸ್ತುಶಿಲ್ಪಿ ವಿಶ್ವಕರ್ಮನ ಪುತ್ರಿಯಾಗಿದ್ದರು. ಆದರೆ ಸೂರ್ಯನ ತೀವ್ರವಾದ ತಾಪವನ್ನು ಸಹಿಸಲಾಗದೆ ಅವರು ತಮ್ಮ ನೆರಳು ರೂಪವಾದ ಛಾಯೆಯನ್ನು ತಮ್ಮ ಸ್ಥಳದಲ್ಲಿ ಉಳಿಸಿ ತಾವು ತಂದೆ ಮನೆಗೆ ಹೋಗುತ್ತಾರೆ. ಆಗ ಛಾಯೆಯು ಸೂರ್ಯದೇವನ ಜೊತೆಗೂಡಿ ಶನಿದೇವರಿಗೆ ಜನ್ಮ ನೀಡಿದರು. ಛಾಯಾದೇವಿ ಭಗವಂತನಾದ ಶಿವನನ್ನು ಗಂಭೀರ ಪೂಜೆಯಲ್ಲಿ ತೊಡಗಿಸಿಕೊಂಡಿದ್ದರಿಂದ ಯಾವುದೇ ಗಾಳಿ ಬೆಳಕು ಇಲ್ಲದೆ ಕಾರಣ ಶನಿದೇವನು ಹುಟ್ಟುವಾಗ ಕಪ್ಪು ಬಣ್ಣದ ಚರ್ಮವನ್ನು ಹೊಂದಿದ್ದರು. ಇದನ್ನು ಕಂಡ ಸೂರ್ಯದೇವ ಶನಿದೇವನನ್ನು ನೋಡಿ ಇವನು ನನ್ನ ಮಗನಲ್ಲ ಎಂದು ಅಪಮಾನಿಸಿದಾಗ ಶನಿದೇವನು ರೋಷಗೊಂಡು ಸೂರ್ಯದೇವನ ತೇಜಸ್ಸನ್ನು ಕಡಿಮೆ ಮಾಡಿದನು. ಶಿವನು ಮಧ್ಯಪ್ರವೇಶಿಸಿ ಸೂರ್ಯನ ತಪ್ಪನ್ನು ತಿದ್ದಿದಾಗ ಮಾತ್ರ ಸೂರ್ಯದೇವನ ಶಕ್ತಿ ಹಿಂತಿರುಗಿತು. ಹೀಗೆ ಶನಿದೇವರು ತನ್ನ ತಂದೆಯಾದ ಸೂರ್ಯನನ್ನು ಕ್ಷಮಿಸಿದರು. ಶನಿದೇವರು ಅತ್ಯಂತ ಕಟ್ಟುನಿಟ್ಟಿನ ನ್ಯಾಯಾಧೀಶರಾಗಿದ್ದು ಕಠೋರ ದಂಡವನ್ನು ವಿಧಿಸುವವರಾಗಿ ಹೆಸರಾಗಿದ್ದಾರೆ. ಶನಿದೇವರಿಗೆ ಇಬ್ಬರು ಪತ್ನಿಯರು ಇದ್ದರು, ನೀಲಿಮಾ ಮತ್ತು ದಾಮಿನಿ. ದಾಮಿನಿ ಗಂಧರ್ವ ಕುಲದವರಾಗಿದ್ದು ತಾಯಿಯಾಗುವ ಬಯಕೆಯಿಂದ ಶನಿದೇವರಿಗೆ ಹತ್ತಿರವಾದರು. ಆದರೆ ಶಿವನ ಧ್ಯಾನದಲ್ಲಿದ್ದ ಶನಿದೇವನು ದಾಮಿನಿಯ ಆಸೆಯ ಗಮನಹರಿಸಲಿಲ್ಲ. ಇದರಿಂದ ಕೋಪಗೊಂಡ ದಾಮಿನಿ ಶನಿದೇವನನ್ನು ಶಪಿಸಿದಳು. ಅದೇನೆಂದರೆ, ನೀನು ಯಾರನ್ನೂ ನೋಡಬಾರದು, ಒಂದು ವೇಳೆ ನೋಡಿದರೆ ನಿನ್ನ ದೃಷ್ಟಿಯು ದುರ್ಭಾಗ್ಯ ತರಲಿದೆ ಎಂದು ಶಪಿಸಿದಳು. ಶನಿದೇವನು ಇದನ್ನು ಸ್ವೀಕರಿಸಿ ತನ್ನ ತಪ್ಪನ್ನು ಅರಿತು ತನ್ನ ದೃಷ್ಟಿಯಿಂದ ಜನರು ಅಪಾಯಕ್ಕೆ ಸಿಲುಕಬಾರದೆಂದು ಯಾವತ್ತಿಗೂ ತಲೆ ತಗ್ಗಿಸಿ ನಡೆಯಲು ನಿರ್ಧರಿಸಿದರು. ಶನಿದೇವರು ಮತ್ತು ಹನುಮಂತನ ನಡುವೆ ಒಂದು ಆಪ್ತ ಸಂಬಂಧವಿದೆ. ಅದೇನೆಂದರೆ, ಲಂಕೆಯಲ್ಲಿ ರಾವಣ ತನ್ನ ಮಗ ಮೇಘನಾಥನ ಜನನದ ವೇಳೆ ಎಲ್ಲಾ ನವಗ್ರಹಗಳನ್ನು ಬಂಧಿಸಿದ್ದ.
ಏಕೆಂದರೆ ತನ್ನ ಮಗನಾದ ಮೇಘನಾಥನ ಮೇಲೆ ಯಾವುದೇ ಗ್ರಹಗಳ ದೃಷ್ಟಿ ಬೀಳಬಾರದೆಂದು. ಇದರಿಂದ ದೇವತೆಗಳು ಭಯಗೊಂಡು ಶನಿದೇವರನ್ನು ಸಹಾಯಕ್ಕಾಗಿ ಕೇಳಿದರು. ಶನಿದೇವರು ಸಹಾಯಕ್ಕಾಗಿ ಮುಂದಾದಾಗ ರಾವಣನು ಅದನ್ನು ಗಮನಿಸಿ ಶನಿದೇವನನ್ನು ಕತ್ತಲ ಕೊಠಡಿಯಲ್ಲಿ ಬಂಧಿಸಿದ್ದ. ಹೀಗಿದ್ದಾಗ ಒಂದು ದಿನ ಹನುಮಂತನು ಸೀತೆಯನ್ನು ಹುಡುಕುತ್ತಾ ಲಂಕೆಗೆ ಬಂದಾಗ ಶನಿದೇವರನ್ನು ಕಂಡು ಅವರನ್ನು ಬಿಡುಗಡೆ ಮಾಡಿದರು. ಇದರಿಂದ ಸಂತುಷ್ಟನಾದ ಶನಿದೇವರು ಶನಿವಾರ ಹನುಮಂತನನ್ನು ಪೂಜಿಸಿದ ಭಕ್ತರು ನನ್ನ ದುರ್ಭಾಗ್ಯ ಅಂದರೆ ಶನಿಗ್ರಹ ಇರುವುದಿಲ್ಲ ಎಂದು ವರ ನೀಡಿದರು. ಹೀಗಾಗಿ ಶನಿವಾರ ಹನುಮಂತನನ್ನು ಪೂಜಿಸುವ ಭಕ್ತರಿಗೆ ಶನಿಗ್ರಹ ಇರುವುದಿಲ್ಲ. ಶನಿದೇವನು ಮತ್ತು ಪಿಪ್ಪಾಲಾದ ಮುನಿಯ ನಡುವೆ ಕಥೆಯು ಪ್ರಸಿದ್ಧವಾಗಿದೆ. ಪಿಪ್ಪಾಲಾದನ ತಂದೆ ಸಾವಿಗೆ ಶನಿದೇವ ಕಾರಣವೆಂದು ನಾರದ ಮುನಿಯವರು ತಿಳಿಸಿದ್ದರು. ಇದರಿಂದ ಕೋಪಗೊಂಡಿದ್ದ ಪಿಪ್ಪಾಲಾದನು ಶನಿದೇವನ ವಿರುದ್ಧ ಕೋಪಗೊಂಡು ಅವರನ್ನು ಸೋಲಿಸಿದರು. ಸೋಲನ್ನು ಒಪ್ಪಿಕೊಂಡ ಶನಿದೇವರು ಇದರ ಪರಿಣಾಮವಾಗಿ ಶನಿದೇವನು ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ತೊಂದರೆ ಕೊಡಬಾರದೆಂದು ನಿಯಮ ಸ್ಥಾಪಿಸಲಾಗಿತು. ಕೇವಲ ಹದಿನೆಂಟು ವರ್ಷಗಳ ಕಾಲ ಶನಿದೇವರ ಪ್ರಭಾವ ಇರುತ್ತದೆ ಮತ್ತು ಮೂವತ್ತು ವರ್ಷಗಳಿಗೊಮ್ಮೆ ಮಾತ್ರ ಬರುವುದು ಎಂಬ ನಿಯಮವನ್ನು ಕೂಡ ಪಿಪ್ಪಾಲಾದನು ವಿಧಿಸಿದರು. ಇದಕ್ಕೆ ಶನಿದೇವರು ಸಹ ಒಪ್ಪಿಕೊಂಡರು. ಹೀಗೆ ಶನಿದೇವರು ಒಳ್ಳೆಯವರಿಗೆ ಒಳ್ಳೆಯದನ್ನು ಕೊಡುವನು, ಕೆಟ್ಟವರಿಗೆ ಕಠಿಣ ಶಿಕ್ಷೆ ನೀಡುವನು. ಶನಿದೇವನ ಜನ್ಮವು ವೈಶಾಖ ಮಾಸದ ಅಮಾವಾಸ್ಯೆಯಂದು ಸಂಭವಿಸಿದ್ದು, ಈ ದಿನವನ್ನು ಶನಿ ಜಯಂತಿಯಾಗಿ ಆಚರಿಸಲಾಗುತ್ತದೆ. ಈ ದಿನ ಶನಿದೇವರಿಗೆ ವಿಶೇಷ ಪೂಜೆ ವಿಧಾನಗಳು, ಅಭಿಷೇಕ ಮತ್ತು ಶನಿ ಚಾಲೀಸಾ ಪಠಣ ಹಾಗೂ ಕಪ್ಪು ಬಟ್ಟೆ ಮತ್ತು ಎಳ್ಳು ದಾನ ಮಾಡುವುದು ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಶನಿದೇವರ ಕೃಪೆ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಒಳ್ಳೆಯ ಕರ್ಮಗಳನ್ನು ಅನುಸರಿಸಿ ಹನುಮಂತನನ್ನು ಪೂಜೆ ಮಾಡಬೇಕು. ಗೋವುಗಳಿಗೆ ಆಹಾರ ಕೊಡುವುದು, ಬಡವರಿಗೆ ಸಹಾಯ ಮಾಡುವುದರಿಂದ ಶನಿದೇವರ ಶಕ್ತಿ ಒಳ್ಳೆಯ ಫಲವನ್ನು ನೀಡುತ್ತದೆ. ಶನಿದೇವರನ್ನು ಭಯದಿಂದ ಅಲ್ಲ, ನ್ಯಾಯದೇವರಾಗಿ ಪೂಜಿಸಿದರೆ ಅವರು ಸದ್ಗತಿ ಒದಗಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.